ಮಾಡಕ್ ಹೋಗ್ಬೇಕಾಗುತ್ತೆ ಕಿಚ್ಚನ ಬುದ್ಧಿ ಮಾತು ಅಂತ ಹೇಳಿದ್ರೆ ಬಿಗ್ ಮನೆಯಲ್ಲಿ ಸಾಕಷ್ಟು ಜನ ಫಾಲೋ ಮಾಡ್ತಾರೆ ಅದನ್ನ ಕೇಳ್ಬಿಟ್ಟು ಬದಲಾಗಿರೋದು ಉಂಟು ಸೊ ಆದ್ರಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮ್ಮ ಒಂದು ಮಾತಿಂದ ಬದಲಾವಣೆ ಆಗುತ್ತೆ ಅನ್ನುವಂತ ಒಂದು ನಿಟ್ಟಿನಲ್ಲಿ ಸ್ಟಾರ್ಸ್ ಫ್ಯಾನ್ಸ್ ವಾರ್ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ ಸೊ ಅವ್ರಗಳಿಗೆ ಬುದ್ಧಿಮಾತು ಮಾತು ಅಂತ ಏನ್ ಹೇಳಕ್ ಇಷ್ಟಪಡ್ತಾರೆ ಸುದೀಪ್ ನಾವು ಹೇಳೋದ್ರಿಂದ ಅವ್ರು ಕೇಳೋ ಹಾಗಿದ್ರೆ ಪ್ರತಿ ಆಕ್ಟರ್ ಅವ್ರ ಫ್ಯಾನ್ಸ್ಗಳು ಇವಾಗ ಇನ್ನೊಂದು ಹೇಳ್ತೀನಿ ವಾರ್ ಅಂತ ನೀವೇನು ಹೇಳ್ತೀರಿ ಐ ಥಿಂಕ್ ದಟ್ ಆರ್ ಆಲ್ ವೆರಿ ಸೂಪರ್ಫಿಷಿಯಲ್ ಬಿಕಾಸ್ ಯಾರ ಹೆಸ್ರಲ್ಲ ಯಾರೋ ಓಪನ್ ಮಾಡ್ತಾರೆ ಅದು ನಮ್ಗಳ್ ಫ್ಯಾನ್ಸೇ ಮಾಡ್ತಾ ಇದ್ದಾರೆ ಅವ್ರುಗಳ್ ಫ್ಯಾನ್ಸೇ ಮಾಡ್ತಾ ಅಂತ ಬರೋಲ್ಲ ಯಾರು ಯಾರೋ ತಂದು ಹಾಕಕ್ಕೆ ಯಾರೋ ಮಾಡ್ಬೋದು ಯು ಡೋಂಟ್ ನೋನು ಸೊ ಐ ಥಿಂಕ್ ಈ ಕ್ಲೀನಿಂಗ್ ಅಪ್ ನೀವೇನು ಹೇಳ್ತಾ ಇದ್ದೀರಿ ದಿಸ್ ಹ್ಯಾಸ್ ಟು ಕಮ್ ಇಂಡಿವಿಜುವ ಐ ಥಿಂಕ್ ಪ್ರತಿಯೊಬ್ಬರಿಗೂ ಅವ್ರಿಗೆ ಬರಬೇಕಾದಂಥದ್ದು ದಟ್ ಬ್ಯಾಡ ಹಾಕಿಲ್ಲ ಅಷ್ಟೇ ಸಿನಿಮಾ ಇದೊಂದು ನಮ್ಮ ಕಾನ್ಸಂಟ್ರೇಷನ್ ಇದೆ ಸಿನಿಮಾ ಮಾಡಬೇಕು ಅನ್ನೋ ಕಾನ್ಸಂಟ್ರೇಷನ್ ಇದೆ ಪ್ರತಿಯೊಬ್ಬ ಕಲಾವಿದಂಗೆ ಅದೇ ಇರೋದು ಮಿಕ್ಕಿದ್ದು ಏನಾಗುತ್ತೆ ನಿಮ್ಮಂಥವರೆಲ್ಲ ಜವಾಬ್ದಾರಿ ತೊಗೊಂಡು ಬುದ್ಧಿ ಹೇಳ್ಬಿಟ್ಟು ಬುದ್ಧಿ ಕಲಸಿ ಅದ್ರ ಜೊತೆಗೆ ನಿಮ್ಮಲ್ಲೂ ಕೆಲವು ಹೆಡ್ಲೈನ್ಸ್ಗಳು ಹುಷಾರಾಗಿ ಹಾಕಿ ಹ್ಞೂ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಫ್ಯಾನ್ ಲೈನ್ಸ್ ಫ್ಯಾನ್ ವಾರ್ಸ್ ಸ್ಟಾರ್ಟ್ ಆಗೋದು ನಿಮ್ಗೆ ಟೈಟಲಿಂದ ಸ್ವಲ್ಪ ಅದು ಕೆಲವರೇ ತೊಗೊಳ್ಳಿ ಕೆಲವರೇ ತೊಗೊಳ್ಳಿ ಇವಾಗ ನೋಡಿ ಅಲ್ಲೂ ನೀವು ಎಷ್ಟು ಪ್ರೊಟೆಕ್ಟಿವ್ ಆಗಿದ್ದೀರಾ ಅಂದರೆ ಕೆಲವರು ಕೆಲವು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಕೆಲವರು ಕೆಲವು ನಾವು ಆಗಿ ಹೇಳ್ತಾ ಇದ್ದೀವಿ ಒಂದು ಆಗಿ ಹೇಳ್ತಾ ಇದ್ದೀನಿ ಏನಾಗುತ್ತೆ ಇಲ್ಲಿರೋ ವಾಹಿನಿಗಳಲ್ಲಿ ಎಷ್ಟೊಬ್ಬರು ನಾನು ತುಂಬ ಗೌರವ ಕೊಡೋವಂಥವ್ರು ಅವರು ನಮಗೆ ಗೌರವ ಕೊಡೋವಂಥವ್ರು ನಾವು ಇವತ್ತಿಗೂ ಭೇಟಿಯಾದಾಗ ಪರಸ್ಪರವಾಗಿ ಒಳ್ಳೊಳ್ಳೆ ಮಾತುಗಳೇ ಮಾತಾಡಿದ್ದೀವಿ ಅಲ್ಲಿ ಇಲ್ಲಿ ಬರ್ತವೆ ಬಟ್ ಅಲ್ಲಿ ಇಲ್ಲಿ ಬರೋದನ್ನ ನೀವುಗಳೇ ಕ್ಲೀನ್ ಮಾಡ್ಬೋದಲ್ಲ ನಿಮ್ಮ ಸಂಪರ್ಕದಲ್ಲಿದ್ದಾರೆ ಎಲ್ಲರೂ ಅಲ್ಲಿಂದ ಏನಾಗುತ್ತೆ ಒಂದು ಫ್ಯಾನ್ ವಾರ್ ಅಂತ ಸ್ಟಾರ್ಟ್ ಆಗೋದು ಅಲ್ವಾ ಯಾವುದೋ ರಾಂಗ್ ಹೆಡ್ಲೈನ್ಸು ರಾಂಗ್ ಬಂದಾಗ ಇವತ್ತು ನಾನು ನಿನ್ನೆ ನೆನ್ನ ಪ್ರೆಸ್ ಮೀಟಿಂಗಲ್ಲಿ ಕೂತ್ಕೊಂಡು ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಂಡಿದ್ದೆ ಇಂಡಸ್ಟ್ರೀ ಇಸ್ ರಿಯಲಿ ಸಫರಿಂಗ್ ಸೊ ಇಂಡಸ್ಟ್ರಿ ಮೇಲೆ ಬರಬೇಕು ಅಂದರೆ ನಿಮ್ಮೆಲ್ಲರೂ ಸಹಕಾರ ಬೇಕಾಗುತ್ತೆ ನಾವು ಮಾತ್ರ ಅಲ್ಲ ಆ್ಯಂಡ್ ಆಮ್ ಬೀಂಗ್ ವೆರಿ ಆನೆಸ್ಟ್ ಆಮ್ ಬೀಂಗ್ ವೆರಿ ಆನೆಸ್ಟ್ ವಿತ್ ಮೈ ವರ್ಡ್ಸ್ ನಾನು ಇದನ್ನು ಯಾವ ಅಹಮ್ಮಲ್ಲಿ ಮಾತಾಡ್ತಾರಲ್ಲ ಸಮಟೈಮ್ಸ್ ಇಟ್ ಲುಕ್ಸ್ ವೆರಿ ನಾಟ್ ಓಕೆ ಐ ಮೀನ್ ಅದು ಹೇಳೇ ಇರಲ್ಲ ತೊಗೊಂಡೋಗಿ ಅದಕ್ಕೆ ಸೃಷ್ಟಿ ಕೊಡೋದು ತಪ್ಪಾಗುತ್ತಲ್ಲ ಅಲ್ಲಿಂದ ಸ್ಟಾರ್ಟ್ ಆಗೋದು ಅಫ್ಕೋರ್ಸ್ ನಾನು ನನ್ನ ಫ್ಯಾನ್ಸಿಗೆ ಹೇಳ್ಬೋಲ್ಲೆ ಬೇರೆ ಹೀರೋಗಳ ಬಗ್ಗೆ ಆಗಲಿ ನನ್ನ ಸಹಕಾರವಿದ್ರೆ ಎಲ್ಲರೂ ಅವ್ರು ಯಾರ ಬಗ್ಗೆ ಏನಾರು ಮಾತಾಡೋದು ಟಾಂಟ್ ಕೊಡೋದು ಬೇಡಿ ನಮ್ಮ ಸಿನಿಮಾನ ಹೊಗಳ್ಬೇಕಾ ಡೈರೆಕ್ಟಾಗಿ ನಮ್ಮ ಸಿನಿಮಾ ನಾವುಗಳಿ ಯಾರಿಗೋ ಕಂಪೇರ್ ಮಾಡ್ಕೊಂಡು ಹೋಗೋದು ಬೇಡ ಯಾಕಂದರೆ ಪ್ರತಿಯೊಬ್ಬರು ಆ್ಯಕ್ಚುಲಿ ಎಲ್ಲರೂ ನಮ್ಮ ಮನೆಗೆ ಬಂದೋಗ್ತಾರೆ ಎಲ್ಲರೂ ನನ್ನ ಸ್ನೇಹಿತರೆ ಸೊ ಅದು ಬೇಡ ಅಂತ ನಾನು ನನ್ನ ಫ್ಯಾನ್ಸಲ್ಲಿ ಕೇಳ್ಕೊಂಬಲ್ಲೆ ಮಿಕ್ಕಿದ ಫ್ಯಾನ್ಸ್ನ ಅವ್ರವ್ರ ಹೀರೋಗಳು ನೋಡ್ಕೊಬೇಕು ಒಳ್ಳೆ